ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಸಿಎಂ ಸಿದ್ದರಾಮಯ್ಯನವರಿಂದ ತಾರತಮ್ಯ, ಶಾಸಕ ದೊಡ್ಡನಗೌಡ ಪಾಟೀಲ್ ಆಕ್ಷೇಪ. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗೆ ಸಿಎಂ ಸಿದ್ದರಾಮಯ್ಯನವರು ಮತ್ತು ಸಚಿವ ಎಚ್ ಕೆ ಪಾಟೀಲ್ ನಮ್ಮ ಭಾಗದ ಅಭಿವೃದ್ಧಿ ಬಗ್ಗೆ ಮುನ್ನೂರ ಎಪ್ಪತ್ತೊಂದು ಜೆ ಕಲಂ ಬಗ್ಗೆ, ಉದ್ಯೋಗದ ಮೀಸಲಾತಿ ಬಗ್ಗೆ ಅಡ್ಡಗಾಲನ್ನ ಹಾಕುತ್ತಿದ್ದಾರೆ. ಅದೇ ರೀತಿಯಾಗಿ ಮುಂದುವರೆದರೆ ಪರಿಣಾಮ ನೆಟ್ಟಗೆ ಇರುವುದಿಲ್ಲ. ಇದಕ್ಕೆ ಸರ್ಕಾರವನ್ನೇ ಹೊಣೆಗಾರರನ್ನಾಗಿ ಮಾಡಬೇಕಾಗುತ್ತದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಪಾಟೀಲ್ ಆಕ್ಷೇಪ ವ್ಯಕ್ತಪಡಿಸಿದರು. ಇಲ್ಲಿನ ಶಾಸಕರ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯನವರು ಕೆರೆ ತುಂಬಿಸುವ ಯೋಜನೆಗೆ ಮತ್ತು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ತಾರತಮ್ಯವನ್ನ ಮಾಡುತ್ತಿದ್ದು, ನಮ್ಮ ಪಕ್ಷದ ಯಲಬುರ್ಗಾ ತಾಲೂಕಿಗೆ ಹೆಚ್ಚು ಅನುದಾನವನ್ನ ನೀಡಿದ್ದಾರೆ. ಅದೇ ನಮ್ಮ ತಾಲೂಕಿಗೆ ಕೆರೆ ತುಂಬಿಸುವ ಯೋಜನೆ ಅನುದಾನವನ್ನ ನೀಡಿಲ್ಲ. ಇದರಲ್ಲಿ ಸಿಎಂ ಸಿದ್ದರಾಮಯ್ಯನವರು ತಾರತಮ್ಯವನ್ನ ಮಾಡುತ್ತಿದ್ದು ಮತ್ತು ಸಚಿವ ಎಚ್ ಕೆ ಪಾಟೀಲ್ ಸರ್ಕಾರಕ್ಕೆ ಪತ್ರವನ್ನ ಬರೆದು ನಮ್ಮ ಭಾಗದ ಅಭಿವೃದ್ಧಿಗೆ ಮತ್ತು ಉದ್ಯೋಗದ ಮೀಸಲಾತಿಗೆ ಅಡ್ಡಗಾಲನ್ನ ಹಾಕುತ್ತಿದ್ದಾರೆ. ಈ ವಿಷಯ ಹೀಗೆ ಮುಂದುವರೆದರೆ ಮುಂದಿನ ದಿನಮಾನದಲ್ಲಿ ಇದಕ್ಕೆ ತಕ್ಕ ಉತ್ತರ ನೀಡಬೇಕಾಗುತ್ತದೆ ಎಂದು ಸಚಿವ ಕೆ ಪಾಟೀಲರು ಸುಮ್ಮನೆ ಇದ್ದರೆ ಸರಿ, ಇಲ್ಲವಾದರೆ ಪ್ರತಿಭಟನೆ ಮಾಡುವ ಮೂಲಕ ಅವರು ಸಚಿವ ಸ್ಥಾನದಿಂದ ಕೆಳಗೆ ಇಳಿಯುವವರೆಗೂ ಪ್ರತಿಭಟನೆಯನ್ನ ಕೈಬಿಡುವುದಿಲ್ಲ. ಇದಕ್ಕೆ ಕಾಂಗ್ರೆಸ್ ಶಾಸಕರು ಕೂಡ ರಾಜಕೀಯವನ್ನ ಮಾಡದೆ ಕಲ್ಯಾಣ ಕರ್ನಾಟಕ ಭಾಗ ಬಹುಸಂಖ್ಯೆಗೆ ಕೈಜೋಡಿಸಬೇಕು. ಎಚ್ ಕೆ ಪಾಟೀಲರು ಮಾಡುತ್ತಿರುವ ಅನ್ಯಾಯದ ವಿರುದ್ಧ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರು ಪ್ರತಿಯೊಬ್ಬರು ಹೋರಾಡಬೇಕು ಎಂದು ತಿಳಿಸಿದರು.
ಖಂಡಿಸಿದ್ದೀನಿ. ಒಬ್ಬ ಪ್ರಭಾವಿ ಸಚಿವರು ಎಚ್ ಕೆ ಪಾಟೀಲ್ ಅವರು ಸರ್ಕಾರಕ್ಕೆ ಪತ್ರ ಬರೆಯುವ ಮೂಲಕ ಹೈದರಾಬಾದ್ ಕರ್ನಾಟಕದ ನೇಮಕಾತಿಗಳು ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇದು ನಾವು ಸುಮ್ಮನಿದ್ದೀವಿ ಅಂತಂತ ಹೇಳಿದ್ರೆ ನಮ್ಮ ದೌರ್ಬಲ್ಯ ಅಲ್ಲ, ನಾವು ತಾಳ್ಮೆಯಿಂದಿದ್ದೀವಿ. ಇದು ರೊಚ್ಚಿಗೆದ್ರೆ ಬೇರೆ ರೀತಿಯ ಪರಿಣಾಮ ಆಗುತ್ತೆ. ಹಾಗಾಗಿ ನಮ್ಮ ಭಾಗದ ಅಭಿವೃದ್ಧಿಗಾಗಿ, ನಮ್ಮ ಜನರ ಪ್ರಗತಿಗಾಗಿರ್ತಕ್ಕಂಥ ತ್ರೀ ಸೆವೆಂಟಿ ಒನ್ನನ್ನು ನಮ್ಮ ಹಿಂದುಳಿದುವಿಕೆಗೆ ಅನುಗುಣವಾಗಿ ಅದು ಕೊಟ್ಟಿರ್ತಕ್ಕಂಥದ್ದು. ಅದನ್ನೇನು ಭಿಕ್ಷೆ ಅಲ್ಲ ನಮ್ಗೆ ಅದು ಕೊಟ್ಟಿರ್ತಕ್ಕಂಥದ್ದು. ಅದನ್ನೇ ಸ್ಟಾಪ್ ಮಾಡಬೇಕು, ಬಂದ್ ಮಾಡಬೇಕು ಅಂತಕ್ಕಂಥ ಪತ್ರ ಬರೆದ್ರೆ ಆ ಸಚಿವರ ಮೇಲೆ ಬೇರೆ ರೀತಿಯ ಪರಿಣಾಮ ಬೀರ್ತದೆ ಮುಂದಿನ ದಿನಮಾನಗಳಲ್ಲಿ. ಒಂದು ಎರಡನೇದು, ಇವತ್ತು ಹೈದರಾಬಾದ್ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಧ್ವಜಾರೋಹಣ ಮಾಡಿ ಇಲ್ಲಿ ಕ್ಯಾಬಿನೆಟ್ ಮಾಡ್ತಾ ಇದ್ದಾರೆ. ಕ್ಯಾಬಿನೆಟ್ ಬರೀ ಮಾಡಿದ್ರೆ ಸಾಲದು, ಈ ಭಾಗದ ಅಭಿವೃದ್ಧಿಗೆ ಏನು ಅವ್ರು ಕೊಡುಗೆ ಕೊಡ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಜೊತೆಗೆ ಇಲ್ಲಿಯ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು ಇರ್ಬೋದು, ಇಲ್ಲಿಯ ಕೌಶಲ್ಯ ಅಭಿವೃದ್ಧಿಗೆ ಫಂಡನ್ನು ಕೊಡ್ತಕ್ಕಂಥದ್ದು ಇರ್ಬೋದು, ಇಲ್ಲಿಯ ರಸ್ತೆಗಳಿಗೆ ಫಂಡನ್ನು ಒದಗಿಸ್ತಕ್ಕಂಥದ್ದು ಇರ್ಬೋದು. ಬರೀ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ದುಡ್ಡಿದೆ ಅಂತೇಳಿ ಅದನ್ನು ಕೊಟ್ಟರೆ ಸಾಲದು, ಇನ್ನು ಹೆಚ್ಚು ಅಭಿವೃದ್ಧಿ ಏನಾಯಿತು ಮೈಸೂರು ಭಾಗಕ್ಕೆ ನಮಗೆ ಈ ಭಾಗಕ್ಕೆ ಹೋಲಿಸಿದರೆ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಾಗಿ ಇಲ್ಲಿಯ ಅಭಿವೃದ್ಧಿ ಕೆಲಸಗಳಿಗೆ ನಾವು ಅವ್ರಿಗೆ ಸರಿಸಮನಾಗಿ ಹೋಗಬೇಕು ಅಂತೇಳಿ ಇವತ್ತು ಉದಾಹರಣೆ ತೆಗೆದುಕೊಂಡ್ರೆ ನಮ್ಮ ಕುಷ್ಟಗಿ ತಾಲೂಕು ಅತ್ಯಂತ ಹಿಂದುಳಿದ ತಾಲೂಕು, ಯಲಬುರ್ಗನೂ ಅತ್ಯಂತ ಹಿಂದುಳಿದ ತಾಲೂಕು, ನಮಗಿಂತಲೂ ಎರಡು ಪರ್ಸೆಂಟ್ ಮಾತ್ರ ಕಡಿಮೆ ಇದೆ. ಆದರೆ ಹೆಚ್ಚು ಎಷ್ಟು ಮುರಾರ್ಜಿ ಸ್ಕೂಲ್ಗಳಿದ್ದಾವೆ, ನಮ್ಮಲ್ಲಿ ಯಾಕಿಲ್ಲ? ಮತ್ತು ನಮ್ಮ ಭಾಗದ ಶೈಕ್ಷಣಿಕ ಪ್ರಗತಿ ಒಂದಂದ್ರೆ ಹೆಂಗೆ ಒಂದಕ್ಕೆ ಸಾಧ್ಯ?
ಹಾಗಾಗಿ ಇವತ್ತು ಅಲ್ಲಿ ಕೆರೆ ತುಂಬ ಯೋಜನೆಗಳಿಗೆ ದುಡ್ಡು ಕೊಟ್ಟಿದ್ದಾರೆ. ಕಳೆದ ಬಾರಿ ನಮ್ಮ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೂ ಮತ್ತು ಕುಮಾರಸ್ವಾಮಿ ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ ಕೆರೆ ತುಂಬತಕ್ಕಂಥ ಯೋಜನೆಗಳಿಗೆ ದುಡ್ಡು ಕೊಟ್ಟರು, ಕುಷ್ಟಗಿ ಕೊಟ್ಟರು, ಹಾಗೆ ಯಲಬುರ್ಗಿ ಕೊಟ್ಟರು. ಅಲ್ಲಿ ಯಾವುದೇ ತಾರತಮ್ಯ ಆಗಲಿಲ್ಲ. ಈ ಬರೀ ಯಲಬುರ್ಗಿ ಮಾತ್ರ ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮತ್ತು ಕುಷ್ಟಗಿ ತಾಲೂಕಿನ ಬಹಳಷ್ಟು ಕೆರೆಗಳು ತುಂಬುತ್ತಾ ಇದ್ದಾರೆ. ಅಂದ್ರೆ ರಾಜಕೀಯವಾಗಿ ತಾರತಮ್ಯ ಮಾಡದೆ ಒಟ್ಟಾರೆ ಕರ್ನಾಟಕದ ಅಭಿವೃದ್ಧಿಗೆ ಎಲ್ಲವೂ ಸೇರಿಕೊಂಡು ಹೋದಾಗ ಮಾತ್ರ ಸಾಧ್ಯ ಆಗ್ತದೆ. ಈ ಭಾಗದ ಅಭಿವೃದ್ಧಿಗೆ ಈ ರೀತಿಯ ತಾರತಮ್ಯ ಸಲ್ಲದು. ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಎಲ್ಲವನ್ನೂ ಕೂಡ ಸರಿದೂಗಿಸ್ಕೊಂಡು ಹೋಗ್ತೀವಿ ಕೆಲಸ ಮಾಡ್ಕೊ. ಇವತ್ತೇನು ಕ್ಯಾಬಿನೆಟ್ ಗುಲ್ಬರ್ಗದಲ್ಲಿ ನಡೀತಾ ಇದೆ, ನಾವೆಲ್ಲರೂ ಕೂಡ ನಿರೀಕ್ಷೆ ಮಾಡ್ತಿದ್ದೀವಿ ಈ ಭಾಗಕ್ಕೆ ಏನಾದರೂ ಕೊಡುಗೆ ಕೊಡ್ತಾರೆ ಅಂತಕ್ಕಂಥದ್ದು. ಅದು ಹುಸಿ ಹೋಗದಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಂಪುಟ ನೋಡ್ಕೊಳ್ಳುವಂಥ ಅವಶ್ಯಕತೆ ಇದೆ.
ಅಥವಾ ಅವರನ್ನು ವಿರೋಧಿಸ್ತಾರೋ
ಅಲ್ಲ, ಅವು ಮಾಡ್ಬೇಕಪ್ಪ. ಯಾಕಂದ್ರೆ ನಮ್ಮ ಭಾಗ ಮೊದಲು ಮುಖ್ಯ, ನಮಗೆ ನಮ್ಮ ಭಾಗ ನಮಗೆ ಮುಖ್ಯ. ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು. ಇಲ್ಲದೆ ಹೋದ್ರೆ ನಮ್ಮನ್ನೇ ಹೊಡೆದಾಡ್ತಕ್ಕಂಥ ಇದೆ. ಈಗ ಉದಾಹರಣೆಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಇದೆ. ಕಳೆದ ಬಾರಿ ಎಲ್ಲ ಸಚಿವ ಎಲ್ಲ ಪಕ್ಷದ ಶಾಸಕರು ಕೂಡ ಒಬ್ಬೊಬ್ಬರು ಅದ್ರಲ್ಲಿ ಸದಸ್ಯರಿದ್ರು. ಈ ಬಾರಿ ಹಂಗಾಗಿಲ್ಲ. ಕೇವಲ ಕಾಂಗ್ರೆಸ್ ಅವರು ಮಾತ್ರ ಅದರಲ್ಲಿ ಸದಸ್ಯರಿದ್ದಾರೆ, ಅಧ್ಯಕ್ಷರಿದ್ದಾರೆ. ಮತ್ತೆ ಅವ್ರು ತಗೊಂಡಿರ್ತಕ್ಕಂಥ ನಿರ್ ತೀರ್ಮಾನನೇ ಅಂತಿಮ ಆಗುತ್ತಲ್ಲ, ಪಕ್ಷಪಾತ ಆಗುತ್ತಲ್ಲ. ಒಂದು ಬೋರ್ಡ್ ಅದು, ಅದಕ್ಕೆಲ್ಲ ಪಕ್ಷದವರು ಇರ್ಬೇಕು, ಎಲ್ಲ ಪ್ರತಿನಿಧಿಗಳು ಕೂಡ ಇರ್ಬೇಕಲ್ಲ. ಅಂದಾಗ ಮಾತ್ರ ಅದು ಸುಗಮವಾಗಿ ಸಾಗೋದಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದ್ರೆ ಬೇರೆ ರೀತಿಯ ಒಂದು ಪ ಕೆಟ್ಟ ಪರಿಣಾಮ ಬೀರ್ತಕ್ಕಂಥದ್ದು ವ್ಯವಸ್ಥೆ ಆಗ್ತದೆ. ಹಂಗಾಗ್ಬಾರ್ದು. ಸರ್ಕಾರ ಇವೆಲ್ಲವನ್ನೂ ಕೂಡ ಸರಿದೂಗಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತದೆ.